ನಗರಸಭೆ ಅಧಿಕಾರಿಗಳ ವಿರುದ್ಧ ಚಿಂತಾಮಣಿ ನಗರದಲ್ಲಿ ಸನಾತನ ಸೇವಾ ಸಂಘದ ಅಧ್ಯಕ್ಷೆ ಅನುಪಮಾರೆಡ್ಡಿ ತೀವ್ರ ಆಕ್ರೋಶ. ಚಿಂತಾಮಣಿ ನಗರದ ಆಜಾದ್ ಚೌಕದಲ್ಲಿರುವ ರಥದ ಜಾಗವನ್ನು ತೆರವುಗೊಳಿಸಲು ಮುಂದಾಗಿರುವ ನಗರಸಭೆ ಅಧಿಕಾರಿಗಳ ವಿರುದ್ಧ ಚಿಂತಾಮಣಿ ತಾಲೂಕು ಸನಾತನ ಸೇವಾ ಸಂಘದ ಅಧ್ಯಕ್ಷೆ ಅನುಪಮಾ ರೆಡ್ಡಿ ಅವರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ನಗರದ ಪತ್ರಕರ್ತರ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸದರಿ ಜಾಗ ದೇವಸ್ಥಾನಕ್ಕೆ ಸೇರಿದಾಗಿದ್ದು, ಅಲ್ಲಿ ರಥವನ್ನ ನಿಲ್ಲಿಸಲು ಶೆಡ್ ನಿರ್ಮಾಣ ಮಾಡಲಾಗಿದೆ. ನಗರಸಭೆ ಅಧಿಕಾರಿಗಳು ಶೆಡ್ ತೆರವುಗೊಳಿಸಲು ಸೂಚಿಸುತ್ತಿರುವುದನ್ನು ಖಂಡಿಸಿದ ಅವರು, ಈ ಬಗ್ಗೆ ಉಗ್ರ ಹೋರಾಟವನ್ನು ಹಮ್ಮಿಕೊಳ್ಳಲಾಗುವುದು ಎಂದು ಹೇಳಿದರು. ಈ ವೇಳೆ ಮುಖಂಡರಾದ ವೆಂಕಟರೆಡ್ಡಿ, ಅರುಣ್, ಮೋಹನ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. Ravikumar, N K S T V four news, Chintamani.
ನಮ್ಮ ತಹಸೀಲ್ದಾರ್ ಅವರು ನಾನು ಮೂರ್ನಾಲ್ಕು ದಿವಸ ಟೈಮ್ ಕೊಡಿ ಅಂತಾರೆ. ಅವ್ರಿಗೂ ಕ್ಲಿಯರ್ ಪಿಕ್ಚರ್ ಇಲ್ಲ. ಹೊಸದಾಗಿ ಬಂದಿರೋರು ತಹಸೀಲ್ದಾರ್ ಅವರು, ಅವರು ಕ್ಲಿಯರ್ ಪಿಕ್ಚರ್ ಇಲ್ಲ. ಮೂರ್ನಾಲ್ಕು ದಿವಸದಲ್ಲಿ ನಾವು ನಾವು ಬೇಡಿರುವಂಥ ದಾಖಲೆಗಳು ಆ ದೇವಸ್ಥಾನದ ಬಗ್ಗೆ, ದೇವಸ್ಥಾನದ ಪ್ರಾಪರ್ಟೀಸ್ ಬಗ್ಗೆ, ಸುತ್ತಮುತ್ತಲ ಇರುವಂಥ ಪ್ರಾಪರ್ಟೀಸ್ ಬಗ್ಗೆ ದಾಖಲೆಗಳು ಕೊಡಿಸ್ತೀನಿ, ಕೊಡ್ತೀನಿ ನಾನು ಮುಜರಾಯಿ ಡಿಪಾರ್ಟ್ಮೆಂಟಿಂದ ಅಂತ ಹೇಳಿ ಆಶ್ವಾಸನೆ ಕೊಟ್ಟು ಹೋದರು. ಇನ್ಫ್ಯಾಕ್ಟ್ ನಮಗೆಲ್ಲ ಗೊತ್ತಾಗಬೇಕಾಗಿರೋದು ಒಂದು ಬಲಿಪೀಠಗಳು ಅಂತ ಹೇಳ್ಬಿಟ್ಟು ಅವ್ರ ಟ್ರಸ್ಟಿ ಆಗಿರುವಂಥ ಚಂದ್ರಶೇಖರ್ ಅವರು ಚಂದ್ರಶೇಖರ್ ಅವರು ಹೇಳಿದ್ರು, ಅಲ್ಲಲ್ಲಿ ಬಲಿಪೀಠಗಳು ಹಾಕಿರ್ತಾರೆ ಅಂತ. ಅಂದ್ರೆ ಏನು ಬಲಿಪೀಠಗಳಂತಂದ್ರೆ ಒಂದು ಬೌಂಡ್ರಿ ಅಲ್ವಾ? ಅಲ್ವಾ ಬೌಂಡ್ರಿ ಅಲ್ವಾ?
ತಾವು ಹೇಳಿ.
ಅಲ್ಲ, ನನಗೆ ನನಗೆ ಗೊತ್ತಿಲ್ಲ, ನೀವು ಹೇಳ್ರಿ. ಬೌಂಡ್ರಿ ನೀವು ನಿಮಗೆಲ್ಲ ಗೊತ್ತಿರೋರು, ನೀವು ಪತ್ರಕರ್ತರು. ಬೌಂಡ್ರಿ ಅಂತ ನಾನು ಅನ್ಕೊಂಡಿದ್ದೀನಿ. ಅದು ನಿಜವಾಗ್ಲೂ ಬೌಂಡ್ರಿ ಅಷ್ಟೇನಾ ಇನ್ನಷ್ಟಿತ್ತೋ ಗೊತ್ತಿಲ್ಲ. ಅದೆಲ್ಲ ಮಾ ದಾಖಲೆಗಳು ಬಂದಾಗ ಗೊತ್ತಾಗುತ್ತೆ. ಆದ್ರೆ ಪ್ರ- ಬಲಿಪೀಠ ಪ್ರಕಾರ ಎಂಟೈರ್ ಚೌಕಮ್ಮು, ಆಜಾದ್ ಚೌಕು ಮತ್ತೆ ಅಂಗಡಿಗಳು ಎಲ್ಲ ಸೇರುತ್ತೆ ದ- ದೇವಸ್ಥಾನದ ಒಂದು ಪ್ರಾಪರ್ಟಿಗೆ. ಸೊ ಎನ್ಕ್ರೋಚ್ಮೆಂಟ್ ಯಾರು ಮಾಡಿದವರು? ಅಲ್ಲಿರುವಂಥ ಅಂಗಡಿಯವರು. ನೀವು ರೋಡ್ಗಳು ಮಾಡಿದ್ದೀರಾ, ರೋಡಲ್ಲೇ it's okay, ಸರಿ, ಜನರು ಓಡಾಡೋದಕ್ಕೆ ಒಂದು ಆ, ಅವಕಾಶ ಮಾಡಿಕೊಡೋಣ ಅಂತ ಹೇಳ್ಬಿಟ್ಟು ದೇವಸ್ಥಾನದವರು ಬಿಟ್ಕೊಟ್ರೆ, ಈಗ ದೇವಸ್ಥಾನದ್ದೇ ನೀವು ಪ್ರಶ್ನಿಸ್ತಾ ಇದ್ದೀರಾ, ದೇವಸ್ಥಾನದ ಒಂದು ಚಟುವಟಿಕೆನೇ ಪ್ರ- ಪ್ರಶ್ನಿಸ್ತಾ ಇದ್ದೀರಾ ಅಂತಂದ್ರೆ ಇದು ಎಷ್ಟರವರೆಗೂ ನ್ಯಾಯ? ಇವತ್ತು ರಥನ ಸ್ಥಳಾಂತರ ಮಾಡಿದ್ರೆ ನಾಳೆ ದೇವಸ್ಥಾನನೂ ಮಾಡ್ತೀರಾ. ಇದಕ್ಕೊಂದು ಎಂಡ್ ಇರೋದಿಲ್ಲ. ನೋಡ್ತಾನೆ ಇದ್ದೀವಿ ನಮ್ಮ ದೇಶದಲ್ಲಿ ಏನೇನಾಗ್ತಿದೆ, ದೇವಸ್ಥಾನಗಳ ಒಂದು ಪರಿಸ್ಥಿತಿ ಏನಾಗಿದೆ ಅಂತ ಗೊತ್ತಾಗಿದೆ. ಯಾಕೆ ಹೀಗೆ ಮಾಡ್ತೀರಾ? ಸೊ ಶಾಸಕರಿಗೆ ಒಂದು ಮನವಿ, ದಯವಿಟ್ಟು ನಿಮ್ಮ ತಂದೆ ತಾಯಿ ಅವರು ಅವ್ರಿಗೆ ಮರ್ಯಾದೆ ಕೊಟ್ಟು ಅವರು ಚಾಲನೆ ಕೊಟ್ಟಿರೋಂಥ ಒಂದು ಆ, ಚಟುವಟಿಕೆಯನ್ನ ದಯವಿಟ್ಟು ನೀವು ಮುಂದುವರಿಸಿ, ಅದನ್ನ ಬದಿಗೆ ತಳ್ಳಬೇಡಿ. ಅದು ನೀವೆಲ್ಲ ಎಲ್ಲ ಫ್ಯಾಮಿಲಿನೇ ತುಂಬ ಭಕ್ತಾದಿಗಳು ನೀವು. ದಯವಿಟ್ಟು ವಿರುದ್ಧವಾಗಿ, ನಮ್ಮ ಧರ್ಮಕ್ಕೆ ವಿರುದ್ಧವಾಗಿ ದಯವಿಟ್ಟು ಏನು ಮಾಡಕ್ಕೆ ಹೋಗಬೇಡಿ ಅಂತ.